ಸರ್, ಮೈಸೂರಿನ ರಾಜಮಾತೆಯವರು ಚಾಮುಂಡಿ ದೇವಾಲಯವನ್ನು ನಮಗೆ ವಹಿಸ್ಕೊಡ್ಬೇಕು ಅಂತೇಳಿ ಇತ್ತೀಚೆಗೆ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ಅದರ ಬಗ್ಗೆ ಮಾತಾಡಿ ಸರ್.
ಯಾತಕ್ಕೆ ಮಾಡಿದ್ರು ಪತ್ರಿಕಾಗೋಷ್ಠಿ ಅವರು?
ಈಗ ಚಾಮುಂಡಿ ದೇವಾಲಯ ಮತ್ತು ದೇವಿಕೆರೆ, ರಾಜೇಂದ್ರ ವಿಲಾಸ್ ಅರಮನೆ ಇವೆಲ್ಲ ನಮಗೆ ಸೇರಿದ್ದದು, ಚಾಮುಂಡಿ ಬೆಟ್ಟನೇ ನಮಗೆ ಸೇರಿದ್ದು ಅನ್ನೋ ಅರ್ಥದಲ್ಲಿ ಅವರು ಹೇಳಿದ್ದಾರೆ. ಅದರಿಂದ
ನೋಡ್ರಿ, ಆಕೆ ಅಂತ ಯೋಚನೆ ಮಾಡದೇ ಇರೋ ಹೆಣ್ಮಕ್ಳು ಸ್ವಾರ್ಥಿ ಇಲ್ಲ. ಯಾರ್ಯಾರು ಒಂದು ಕನಿಷ್ಠ ಬುದ್ಧಿ ಇರೋರು ಆಲೋಚನೆ ಮಾಡ್ತಾರೆ. ಬೆಟ್ಟ ನನ್ನ ಪರ್ಸ್ನಲ್ ಆಸ್ತಿನ ಯಾವನಾದ್ರು ಹೇಳ್ತಾನ? ಎಷ್ಟೋ ಬಿಲಿಯನ್ ವರ್ಷಗಳ ಹಿಂದೆ ಭೂಕಂಪ ಆಗಿ ಜ್ವಾಲಾಮುಖಿಗಳಿದ್ದು ಬೆಟ್ಟ ನಿರ್ಮಾಣ ಆಗಿದೆ. ಹಿಮಾಲಯ ನಿರ್ಮಾಣ ಆದ್ದು ಹಾಗೇನೆ. ಇವ್ರ ಪರ್ಸ್ನಲ್ ಆಸ್ತಿ ಅಂತ ಹೇಳಿದ್ರು. ಹೇಳಕ್ಕೊಂದು ಡಾಕ್ಯುಮೆಂಟ್ ತೋರಿಸ್ತಾರೆ. ನಮಗೆ 1947 ಆಗಸ್ಟ್ 15 ಸ್ವಾತಂತ್ರ್ಯ ಬಂದಾಗ ಮಹಾರಾಜ ಜಯಚಾಮರಾಜ ಒಡೆಯರು ಭಾರತದ ಒಕ್ಕೂಟದಲ್ಲಿ ಮೈಸೂರು ರಾಜ್ಯ ಸಂಸ್ಥಾನವನ್ನು ಸೇರಿಸ್ತಾರೆ. ಅದಕ್ಕೆ ಇನ್ಸ್ಟ್ರೂಮೆಂಟ್ ಆಫ್ ಎಕ್ಸೆಷನ್ ಆ್ಯಕ್ಟ್ ಅಂತ ಹೆಸರು. ಅವತ್ತಿಂದ ಮಹಾರಾಜ ಅಲ್ಲ, ರಾಜ ಪ್ರಮುಖ ಆಗ್ತಾರೆ. ಕೇಂದ್ರ ಸರ್ಕಾರದ ಜವಾಬ್ದಾರಿ ಡಿಫೆನ್ಸ್, ಫಾರಿನ್ ಅಫೇರ್ಸ್, ಕಮ್ಯುನಿಕೇಷನ್. ಬಾಕಿ ಕಾನೂನು ಮಾಡೋದು, ಅಸೆಂಬ್ಲಿ ಎಲ್ಲ ರಾಜ್ಯ ಸರ್ಕಾರಗಳು. ಜನವರಿ 26, ಜನವರಿ 20, 26.
ಜನವರಿ 26.
50. ಸಂವಿಧಾನ ಒಪ್ಕೊಂಡು ನಾವು ರಿಪಬ್ಲಿಕ್ ಆಫ್ ಇಂಡಿಯಾ ಅಂತ ಅಂತೀವಿ. ಅದಕ್ಕೆ ಒಂದು ವಾರ ಮುಂಚೆ ಕೇಂದ್ರ ಗೃಹ ಇಲಾಖೆಯ ಕಾರ್ಯದರ್ಶಿ VP Menon ಮಹಾರಾಜರಿಗೆ ಒಂದು ಪತ್ರ ಬರೀತಾರೆ. ನೋಡಿ, 26ನೇ ತಾರೀಕು ನಾವು ಸಂವಿಧಾನ ಒಪ್ಕೊತಿದ್ದೀವಿ, ರಿಪಬ್ಲಿಕ್ ಆಗ್ತಾ ಇದ್ದೀವಿ. ಅವತ್ತಿಂದ ಖಾಸಗಿ ಆಸ್ತಿಯನ್ನು ಪ್ರಶ್ನೆ ಬರಲ್ಲ. ನಿಮ್ಮ ಖಾಸಗಿ ಆಸ್ತಿ ಹಣ ಏನೆಲ್ಲ ಇದೆ ಅದರ ಪಟ್ಟಿ ಕೊಡಿ, ನಾವು ಅದು ನಿಮ್ಮದು ಅಂತ ಹೇಳಿ ಒಪ್ಪಿಗೆ ಕೊಟ್ಬಿಡ್ತೀವಿ ಅಂತ ಒಂದು 10 ದಿನ ಮುಂಚೆ ಪತ್ರ ಬರೀತಾರೆ. ಮಹಾರಾಜರು ಉತ್ತರ ಕೊಡ್ತಾರೆ. ಚಾಮುಂಡಿ ಬೆಟ್ಟ ಮೈಸೂರಲ್ಲಿ ಲಲಿತ್ ಮಹಲ್ ನಂದು, ಅರಮನೆ ನಂದು, ಅದಕ್ಕೆ ಸಂಬಂಧಪಟ್ಟ ಜಮೀನೆಲ್ಲ ನಂದು, ಸ್ಮಶಾನದ ಪಕ್ಕ ಇರೋ ಜಾಗ ನಂದು, ಚಾಮುಂಡಿ ಬೆಟ್ಟ ನಂದು, ಬೆಟ್ಟದಲ್ಲಿರೋ ದೇವಸ್ಥಾನ ನನ್ನದು, ಆ ದೇವಿ ಕೆರೆ ನಂದು, 700ನೇ ಮೆಟ್ಲಲ್ಲಿ ಇವನು ಯಾರು ನಂದಿ ವಿಗ್ರಹ ಇದೆ.
ನಂದಿ
ನಂದಿ ವಿಗ್ರಹ ನನ್ನ ಆಸ್ತಿ. ಬೆಟ್ಟದ ಮೇಲೆ ಮಹಾಬಲ ದೇವಸ್ಥಾನ, ನಾರಾಯಣ ಸ್ವಾಮಿ ದೇವಸ್ಥಾನ ಇವೆ, ಅವು ನಂದಿ ಆಸ್ತಿ. ಚಾಮುಂಡಿ ನನ್ನ ಆಸ್ತಿ. ಉತ್ತಳ್ಳಿಲಿ ಒಂದು ದೇವಿ ಇದೆ, ಅದು ನನ್ನ ಆಸ್ತಿ. ಕಾರಂಜಿ ಕೆರೆ ಇದೆ ಆ ಕಡೆ, ಅದು ನನ್ನ ಸ್ವಂತ ಪ್ರಾಪರ್ಟಿ. ಹೀಗೆ ಚಾಮುಂಡಿ ಬೆಟ್ಟ ನಂದು ಅಂತ 62ನೇ ಐಟಮ್. ಕಾರಂಜಿ ಕೆರೆ ಮೊದಲನೇ ಐಟಮ್ ಲಿಸ್ಟ್ ಕೊಡ್ತಾರೆ.
ದಿನೇ ದಿನೇ ಪಟ್ಟಿ ಜಾಸ್ತಿ ಆಗ್ತಾಯಿದೆ.
ಅವತ್ತಿನ ಕೇಂದ್ರ ಸರ್ಕಾರಕ್ಕೆ ಮಹಾರಾಜ ಜಯಚಾಮರಾಜ ಒಡೆಯರಿಗೆ ಅಪಾರವಾದ ಗೌರವ ಇತ್ತು. ಸರ್ದಾರ್ ವಲ್ಲಭಭಾಯ್ ಪಟೇಲ್ಗಂತೂ ತುಂಬ ಗೌರವ ಇತ್ತು. ಆದ್ದರಿಂದ ಇವ್ರಿಗೆ ಪತ್ರ ಬರೆದಿದ್ದವರು, ಇವರೆಲ್ಲ ಬರೆದ್ರು. ಸದ್ಯ ಆಕಾಶ ನಂದು ಅಂತ ಹೇಳಲಿಲ್ಲ. ಅದಕ್ಕೆ ಅವರು ಒಪ್ಪಿಗೆ ಕೊಟ್ಟರು. ಇವರು ಪತ್ರ ಬರೀತಾರೆ, ಒಪ್ಪಿಗೆ ಕೊಟ್ಟರು. 56 ಜನವರಿ 23ನೇ ತಾರೀಕು ಅಗ್ರಿಮೆಂಟ್ ಆಗುತ್ತೆ. VP Menon ಅಂತ ಹೋಮ್ ಸೆಕ್ರೆಟರಿ ಸೈನ್ ಹಾಕ್ತಾನೆ. ಸೈನ್ ಹಾಕಿ ಪತ್ರ ಬರ್ತಾನೆ, ನಾವು ಒಪ್ಕೊಂಡಿದ್ದೀವಿ, ಇವೆಲ್ಲ ನಿಮ್ಮ ಆಸ್ತಿ ಅಂತ. ಅದನ್ನು ಇಟ್ಕೊಂಡು ಮಹಾರಾಜರ ಕಾಗದ ಬರೆದ್ರು. ಅದನ್ನು ಕ್ವಶನ್ ಮಾಡೋಕ್ಕೆ ಹೋಗಲಿಲ್ಲ, ವೆರಿಫೈ ಮಾಡೋಕ್ಕೆ ಹೋಗಲಿಲ್ಲ, ಅಲ್ಲಿ ಏನು ಕೇಳಿದ್ದಾರೆ ಅನ್ನೋದನ್ನು ನೋಡೋಕ್ಕೆ ಹೋಗಲಿಲ್ಲ, ಹೋಗಿಲ್ಲ ಅಂತ ಕಾಣುತ್ತೆ. ಅವರು ಸ್ವಲ್ಪ ತಲೆ ಓಡಿಸಿ ಓದಿದ್ದಿದ್ರೆ ವಾಪಸ್ ಕೊಟ್ಬಿಟ್ಟು ಕ್ವಶನ್ ಕೇಳೋರು. ಆ ಜನವರಿ 26 ಆದಮೇಲೆ ಮಾತಾಡೋಗಿಲ್ಲ, ಪ್ರೈವೇಟ್ ಆಸ್ತಿ ಲೆಕ್ಕಕ್ಕೆ ಬರಲ್ಲ. ಅದಕ್ಕೆ ಅವ್ರು ಒಪ್ಪಿಗೆ ಕೊಟ್ಟರು. ಅದನ್ನು ಹಿಡ್ಕೊಂಡು ಅರಮನೆ ಆ ಹೆಣ್ಮಗಳು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರು. ಬೆಟ್ಟ ನನ್ನದು, ಚಾಮುಂಡಿ ದೇವಸ್ಥಾನ ನನ್ನದು, ದೇವಿಕೆರೆ ನಂದು. ದೇವಿಕೆರೆಗೆ ಕಾರ್ ಹೋಗಬೇಕಾದ್ರೆ ಪಕ್ಕ ತೋಟದಿಂದ ಹೋಗಬೇಕು ಬೆಟ್ಟದ ಮೇಲೆ. ಅಲ್ಲೊಂದು ಗೇಟ್ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟು ವಾಚ್ಮನ್ ಇಟ್ಟಿದ್ದಾಳೆ. ಇದನ್ನು ಇಟ್ಕೊಂಡು ಆಕೆ ಮಾತಾಡಿರೋದು. ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಏನು ಮಾಡಿದ್ರು, ಚಾಮುಂಡೇಶ್ವರಿ ಬೆಟ್ಟನ ದೇವಸ್ಥಾನದ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತೀವಿ ಅಂತ. ಈ ಮೂರ್ಖ ಸರ್ಕಾರಗಳಿಗೆ, ಕಮಿಷನ್ ತಿನ್ನೋ ಮಂತ್ರಿಗಳಿಗೆ ಅಭಿವೃದ್ಧಿ ಅಂದ್ರೇನು ಯೋಚನೆ ಮಾಡಲ್ಲ. ಬಿಲ್ಡಿಂಗ್ಗಳು ಕಟ್ಟು, ಕಮಿಷನ್ ತಿನ್ನು.
ಚಾಮುಂಡಿ ಬೆಟ್ಟ ಚಾಮುಂಡಿ ಹೆಸರಿನಲ್ಲಿ ಪ್ರಖ್ಯಾತವಾಗಿದೆ.
ಈಗಾಗಲೇ ಕಾಂಕ್ರೀಟ್ ಕಾರ್ಡ್ ಆಗ್ತಾ ಇದೆ.
ಅದಕ್ಕೆ ಅವನ ಪ್ರಾಧಿಕಾರ ಏನು ಮಾಡ್ತಿ? ಭಕ್ತಾದಿಗಳು ಯಾರು ಬರ್ತಾರೆ ಅವ್ರಿಗೆ ಅನುಕೂಲ ಮಾಡಿಕೊಡು. ಶಾಪಿಂಗ್ ಕಾಂಪ್ಲೆಕ್ಸ್ ಕಟ್ಟಬೇಕಾ?
ಅಗತ್ಯ ಇರಲಿಲ್ಲ ಅದು.
BJP ಸರ್ಕಾರದ ಸೋಮಣ್ಣ ಅಂತ ಒಬ್ಬ ಮಂತ್ರಿಯಾಗಿದ್ದ,
ಹೌದು.
ಅಭಿವೃದ್ಧಿ ಮಾಡ್ತಾ ಇದ್ದೀನಿ. ಇದು ಅಭಿವೃದ್ಧಿ ಕಾಂಕ್ರೀಟ್ ಜಂಗಲ್ ಬಸ್ ಸ್ಟಾಪ್ ಯಾಕೆ ಬಸ್ ಸ್ಟ್ಯಾಂಡ್ ಯಾಕೆ ಕಟ್ತಾ, ಶಾಪಿಂಗ್ ಕಾಂಪ್ಲೆಕ್ಸ್ ಕಟ್ತಾ ಇದೆಯಲ್ಲ, ಬಸ್ ಸ್ಟಾಪ್ ಮಾಡು, ಕಾರ್ಗಳು ನಿಲ್ಲಕ್ಕೆ ವ್ಯವಸ್ಥೆ ಮಾಡು, ಅಷ್ಟೇ ಬೇಕಾಗ್ತದೆ. ಬಸ್ಸು ಕಾರ್ ನಿಲ್ಲಕ್ಕೆ ವ್ಯವಸ್ಥೆ, ಶಾಪಿಂಗ್ ಕಾಂಪ್ಲೆಕ್ಸ್ ಯಾಕೆ ಬೇಕು? ಮೈಸೂರಿಂದ ಬೆಟ್ಟಕ್ಕೆ ಬರೋಕ್ಕೆ 15-20 ನಿಮಿಷ ಆಗುತ್ತೆ ಕಾರಲ್ಲಿ ಬರೋರು.
ಹೌದು.
ಬೆಟ್ಟಕ್ಕೆ ಬಂದು ಮೈಸೂರು ಸಿಲ್ಕ್ ಸೀರೆ ಕೊಂಡ್ಕೋಬೇಕಾ? ಸಿಲ್ಕ್ ಶಾಪ್ ಯಾಕೆ ಬೇಕಲ್ಲಿ?
ಅಗತ್ಯ ಇರಲಿಲ್ಲ ಅದು.
ಮೈಸೂರು ತಗೋತಾರೆ ಅವರು.
ಸಿಟಿ ಒಳಗೆ ತುಂಬ ಇದೆ.
ಬೆಟ್ಟಕ್ಕೆ ಬರೋದು ಸಿಲ್ಕ್ ಸೀರೆ ಕೊಂಡ್ಕೊಳ್ಳೋಕ್ಕಲ್ಲ, ಚಾಮುಂಡಿ ನೋಡೋಕ್ಕೆ.
ದೇವ್ರ ದರ್ಶನ ಮಾಡಲಿಕ್ಕೆ.
ಚಾಮುಂಡಿ ನೋಡೋಕ್ಕೆ ಏನು ಬೇಕು? ಬೀದೂರು ಬುಟ್ಟಿಲಿ ಅವರು ತೆಂಗಿನಕಾಯಿ, ಹಣ್ಣು, ಹೂವು, ಕರ್ಪೂರ, ಗಂಧದ ಕಡ್ಡಿ ಇಟ್ಟು ಕೊಡ್ತಾರೆ.
ಹಣ್ಣು ಕಾಯಿ.
ಅದನ್ನೇ ದೇವಿಗೆ ಕೊಡ್ತೀನಿ ನೀನು, ಅಷ್ಟೇ ಬೇಕಾದ್ದು. ಅವರು ಅಲ್ಲ ರಸ್ತೆ ಅಂಚಲ್ಲಿ ಕೂತ್ಕೊಂಡು ಮಾರ್ತಾ ಇರ್ತಾರೆ. ಅವ್ರಿಗೊಂದು ತಾತ್ಕಾಲಿಕ ಶೆಡ್ ಹಾಕೊಡು, ಮಳೆ ಬಂದರೆ ನಡೀತಾ ಇರೋ ರೀತಿಯಲ್ಲಿ. ಅದು ಬೆಟ್ಟದಲ್ಲಿ ಇರೋರಿಗೆ ಮಾತ್ರ, ಅವರೇ ಅಲ್ಲಿ ಮಾರಾಟ ಮಾಡೋದು, ಅವರು ಕೊಡು ಸಾಕು. ಶಾಪಿಂಗ್ ಕಾಂಪ್ಲೆಕ್ಸ್ ಯಾಕೆ ಬೇಕು? ಕುಡಿಯೋದಕ್ಕೆ ನಲ್ಲಿ ನೀರಿಲ್ಲ, ಅದಕ್ಕೆ ವ್ಯವಸ್ಥೆ ಮಾಡಿ. ಶೌಚಾಲಯ ಒಂದಿದೆ, ಅದು ಇನ್ಯಾವನೋ ಟಿಕೆಟ್ ಕೊಡಬೇಕು ಅವ್ರಿಗೆ, ಅದು ಚಿಕ್ಕದು. ಶೌಚಾಲಯ ಉಚಿತವಾಗಿರಬೇಕು ಭಕ್ತರಿಗೆ. ಟಿಕೆಟ್ ವ್ಯಾಪಾರ ಮಾಡ್ತಾನೆ ಅವನು. ಸರ್ಕಾರ ಫ್ರೀ ಮಾಡಿದ್ರೆ ಅವರ ಏಜೆಂಟು ಸರ್ಕಾರಕ್ಕೆ ಮೋಸ ಮಾಡಿ ಟಿಕೆಟ್ ಹಾಕ್ತಾರೆ. ಇವನ್ನೆಲ್ಲ ತಪ್ಪಿಸ್ರಿ. ನಾನು ಅಭಿವೃದ್ಧಿ ಮಾಡೋಕ್ಕೆ ಕೊಟ್ಟರೆ ನಾವು ನೀವು ಅಡ್ಡ ಬರ್ತೀರಿ ಅಂತ ಸೋಮಣ್ಣಂಗ ನಂಗೂ ಜಗಳ ಆಯಿತು. ಆ ದುರಹಂಕಾರಿ ಹತ್ರ ಮಾತಾಡೋದೇನು, ಸುಮ್ಮನಾದ್ವಿ ನಾವು. ಒಬ್ಬ ಆಮೇಲೆ ಎಸ್ ಟಿ ಸೋಮಶೇಖರ್ ಬಂದ, ಅವ್ರಿಗೂ ಹೇಳಿದ್ವಿ, ಇಲ್ಲಪ್ಪ ನೀವು ಹೇಳೋದು ಕರೆಕ್ಟು, ಅವ್ರು ಹಿಂದಿನ ಸರ್ಕಾರ ಮಾಡ್ಕೊಂಡು ಬಂದಿದೆ, ಅದನ್ನು ಮುಂದುವರಿಸ್ತಾ ಇದ್ದೀನಿ. ಇವರು ಎಲ್ಲಿ ಚಾಮುಂಡಿ ಬೆಟ್ಟ ಅಲ್ಲಿರೋ ದೇವಸ್ಥಾನ, ಮಹಾಬಲ ಬೆಟ್ಟ ದೇವಸ್ಥಾನ, 700ನೇ ಮೆಟ್ಟಲಲ್ಲಿರೋ ನಂದಿ ವಿಗ್ರಹ, ದೇವಿಕೆರೆ, ಇವೆಲ್ಲ ನನ್ನದು ಸ್ವಂತ ಆಸ್ತಿ. ಜಯಚಾಮರಾಜ ಬರ್ಕೊಟ್ಟಿದ್ರು ಕೇಂದ್ರ ಸರ್ಕಾರಕ್ಕೆ, ಅವ್ರು ಕಣ್ಮುಚ್ಕೊಂಡು ಎಸ್ ಅಂದರು. ಹೀಗೆ ಅದನ್ನು ಇಟ್ಕೊಂಡು ಪ್ರಾಧಿಕಾರದ ಅವಶ್ಯಕತೆ ಇಲ್ಲ, ನನ್ನ ಅನುಮತಿ ಬೇಕು, ನನ್ನ ಪ್ರೈವೇಟ್ ಪ್ರಾಪರ್ಟಿ ಅಂತ ಈಕೆ ಪ್ರೆಸ್ ಮೀಟ್ ಮಾಡಿದ್ರು.
ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ, ನೋಡದೆ ಕೊಟ್ಟಿದೆ. ಯಾವುದೇ ಘನ ಸರ್ಕಾರ ಬುದ್ಧಿ ಇದ್ದರೆ ವ್ಯಕ್ತಿಗೆ ಬೆಟ್ಟ ಖಾಸಗಿ ಆಸ್ತಿ ಅಂತ ಹೇಳ್ತಾರ? ಹೇಳಲ್ಲ. ಆ ಸರ್ಕಾರ ಗಮನಿಸಿಲ್ಲ. ಕೋರ್ಟ್ಗೆ ಇವ್ರು ಹೇಳಬೇಕು, ಸರ್ಕಾರದ ಪರ ವಕೀಲರು ಅದು ಹೇಳಬೇಕು. ದೇವಸ್ಥಾನ ನಮ್ಮ ಖಾಸಗಿ ಆಸ್ತಿ ಅನ್ನೋದು ಹೇಗೆ? ಚಾಮುಂಡಿ ಜೈನರ ಯಕ್ಷಿ, ಇವರು ಹೇಳೋಳಲ್ಲ. ಗರ್ಭಗುಡಿಲಿ ಯಾವ ವಿಗ್ರಹ ಇದೆ, ಕರಿಕಲ್ ವಿಗ್ರಹ, ಜೈನರ ಯಕ್ಷಿ ಮೂಲ ಅವಳು. ಬೋಳ್ ಬೋಳಾಗಿತ್ತು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಮೈಸೂರು ಮಹಾರಾಜ ಆದಾಗ 7 ಅಂತಸ್ತಿನ ಗೋಪುರ ಕೊಟ್ಟದಕ್ಕೊಂದು ಶೇಪ್ ಕೊಡ್ತಾರೆ, ಅಲಂಕಾರ ಮಾಡ್ತಾರೆ. ಗೋಪುರ ಇದ್ದಿದ್ರೆ ಬೋಳ್ ಮನೆ ಅದು. ಅಲಂಕಾರ 1827ರಲ್ಲಿ ಆಗ ದೇವಸ್ಥಾನ ಅನ್ನಿಸ್ಕೊತದು. ಇವ್ರ ಕುಲದೇವತೆ ನಮಗೆ ಅಂತ ಯಾರು ಬೇಕಾದ್ರೂ ಹೇಳ್ಕೊಬೋದು ಕುಲದೇವತೆ ಅಂತ. ಅವ್ರ ಮುಮ್ಮಡಿ ಕೃಷ್ಣರಾಜ ಒಡೆಯರು ಗೋಪುರ ಕಟ್ತಾ ಇದ್ದಿದ್ರೆ ಅದಕ್ಕೆ ಬೆಲೆ ಇರಲಿಲ್ಲ. ಅವತ್ತಿನವರೆಗೆ ಅದು ಮಹಾಬಲಾದ್ರಿ, ಮಹಾಬಲ ಬೆಟ್ಟ ಅದ್ರ ಹೆಸರು, ಚಾಮುಂಡಿ ಬೆಟ್ಟ ಅಲ್ಲ. ಈ ದೇವಸ್ಥಾನದ ಹಿಂಭಾಗದಲ್ಲಿ ಮಹಾಬಲ ದೇವಸ್ಥಾನ ಇದೆ.
ಮಹಾಬಲಗಿರಿ ಬೆಟ್ಟ ಅಂತಲೇ ಹಿಂದೆ ಇದೆ. ಮಹಾಬಲಗಿರಿ ಬೆಟ್ಟ ಅಂತಲೇ ಹಿಂದೆ.
ಮಹಾಬಲ ಬೆಟ್ಟ, ಮಹಾಬಲಾದ್ರಿ, ಮರ್ಬಲ ತೀರ್ಥ ಅಂತ ಅದ್ರ ಹೆಸರು.
ಮಹಾಬಲ ಬೆಟ್ಟ,
ಅದು ಅಧಿದೈವ ಮಹಾಬಲ ಲಿಂಗ ಈಶ್ವರ. ಆ ದೇವಸ್ಥಾನ ಯಾರೋ ಒಂದು ಐದಾರು ಜನ ಹೋಗ್ಬೋದು ಅದಕ್ಕೆ. ಅವರು ಆ ದೇವಾಲಯ ಸ್ಥಾಪನೆ ಯಾವಾಗಾಯಿತು ಅಂತ ಗೊತ್ತಿಲ್ಲ, ಬಹುಶಃ 2, 3, 4ನೇ ಶತಮಾನದಲ್ಲಾಗಿದೆ. ಎಲ್ಲ ಕಾವ್ಯದಲ್ಲೂ ರಣಧೀರ ಕಂಠೀರವ ಯದುವಂಶದ 12ನೇ ದೊರೆ, 9, 10, 11, 12ನೇ ದೊರೆ, ಅವನ ಆಸ್ಥಾನ ಕವಿ ಗೋವಿಂದ ವೈದ್ಯ ಅನ್ನೋನು ಕಂಠೀರವ ನರಸರಾಜ ವಿಜಯ ಅಂತ ಕಾವ್ಯ ಬರೀತಾನೆ. ಎಲ್ಲ ಆಸ್ಥಾನ ಕವಿಗಳು ಅವರ ರಾಜನ್ನ ಹೊಗಳಿ ಅಟ್ಟಕ್ಕೇರಿಸಬೇಕು. ಇವತ್ತು ಅದೇ ಮಾಡೋದು. ಸರ್ಕಾರಿ ಸಾಹಿತಿಗಳು ಪ್ರಧಾನಮಂತ್ರಿನ ಇಲ್ಲ ಮುಖ್ಯಮಂತ್ರಿನ ಹೊಗಳಲೇಬೇಕು. ಅವನು ಅದರಲ್ಲಿ ಚಾಮುಂಡಿ ಬೆಟ್ಟದ ಬಗ್ಗೆ ಬರೀತಾ, ಇವತ್ತು ಚಾಮುಂಡಿ ಬೆಟ್ಟ ಮೈಸೂರು ಹತ್ರ ಒಂದು ಬೆಟ್ಟ ಇದೆ, ಮಹಾಬಲಾದ್ರಿ ಅಂತ ಅದ್ರ ಹೆಸರು, ಮಹಾಬಲ ಅಧಿದೈವ. ಆ ಬೆಟ್ಟದಲ್ಲಿ ಚಾಮುಂಡಿಯೂ ಇದ್ದಾಳೆ ಅಂತ ಬರೀತಾರೆ. 10ರಲ್ಲಿ 11 ಆ ಥರ ಅವ್ನು ಬರೀತಾನೆ. ಅದು ರೆಕಾರ್ಡು. ಅದನ್ನು ನಮ್ಮ ಸಿದ್ದರಾಮಯ್ಯ ಗೊತ್ತೇ ಇಲ್ಲ ಆತನಿಗೆ, ಸರ್ಕಾರಿ ವಕೀಲರಿಗೆ ಗೊತ್ತಿಲ್ಲ.
ಮಹಾಬಲ ಬೆಟ್ಟ ಮುಮ್ಮಡಿ ಕೃಷ್ಣರಾಜ ಒಡೆಯರು 1827ರ ಅಕ್ಟೋಬರ್ ನವೆಂಬರ್ಲಿ ಏಳಂತಸ್ತು ಗೋಪುರ ಕಟ್ತಾರೆ. ಇದರ ಬೋಳ್ ಬೋಳು ಬೋಳ್ ಮನೆ ಇದ್ದಂಗೆ ಅದು ದೇವಸ್ಥಾನ ಆದರೂ ಒಂದು ಆಕರ್ಷಣೆ ಕೊಟ್ಟರು. ಅವತ್ತವರು ಚಾಮುಂಡೇಶ್ವರಿ ಅಮ್ಮ ಅಂತ ಕರೀತಾರೆ, ಚಾಮುಂಡೇಶ್ವರಿ ಬೆಟ್ಟ ಅಂತ ಹೆಸರಿಡ್ತಾರೆ. ಮುಮ್ಮಡಿಯವ್ರು ಗೋಪುರ ಕಟ್ಟಿ ಆ ಶಾಸನ ಮಾಡ್ತಾ ಇದ್ದಿದ್ರೆ ಅದು ಮಹಾಬಲ ಬೆಟ್ಟ, ಮಹಾಬಲ ಅಧಿದೈವ. ಅಲ್ಲೊಬ್ರು ಇವಳು ಒಬ್ಬಳಿದ್ದಾಳೆ. ಆಯಿತು, ಮಹಾರಾಜನೇ ಅಲ್ಲಿ ನಮಸ್ಕಾರ ಮಾಡುವಾಗ ಜನ ಅದಕ್ಕೆ ಪ್ರಚಾರ ಕೊಟ್ಟರು. ಕರ್ನಾಟಕದಲ್ಲಿ ಕನ್ನಡ ನಾಡಿನಲ್ಲಿ 375ನೇ ಇಸ್ವಿಯಿಂದ 1100ವರೆಗೆ ತಲಕಾಡು ರಾಜಧಾನಿಯಾಗಿತ್ತು. ಗಂಗಾರಸರು ಜೈನರು, ರಾಷ್ಟ್ರಕೂಟರ ಅವ್ರದ್ದು ಜೈನರು, ಹೊಯ್ಸಳರ ಬಿಟ್ಟಿದೇವ ಜೈನ ಪ್ರಚಾರ ಕೊಟ್ಟರು. ಮೈಸೂರು ಪ್ರದೇಶದಲ್ಲಿ, ಕನ್ನಡ ಪ್ರದೇಶದಲ್ಲಿ ಜೈನ ವಂಶ ಬೆಳೀತು, ಜೈನ ದೇವರ ಪ್ರಚಾರ ಆದರು. ಆಗ ಅವರಲ್ಲಿ ಒಬ್ಬರು ಯಕ್ಷಿ ಚಾಮುಂಡಿ ಬೆಟ್ಟದ ಮೇಲೆ ಅವರು ವಿಗ್ರಹ ಸ್ಥಾಪನೆ ಮಾಡಿ ಕಲ್ಲು ಮಂಟಪ ಕಟ್ಟೊಟ್ಟೋಗ್ತಾರೆ. ಅಲ್ಲಿರೋ ಜನ ಬೆಳೆಸ್ತಾರೆ ಅದನ್ನು. ಕುರಿ ಮಾಂಸ ಬಲಿ ಮಾರಮ್ಮ ಇದ್ದವ್ರಿಗೆ ಬೆಟ್ಟದಲ್ಲಿ ಒಂದು ಮಾರಮ್ಮನ ದೇವಸ್ಥಾನ ಇದೆ. ಅವತ್ತು ಅವ್ರಿಗೆ ಮಾರಮ್ಮನ ಪೂಜೆ ಮಾಡ್ತಿದ್ರು. ಜೈನ ಸ್ಥಾಪನೆ ಮಾಡಿ ಹೊಟ್ಟೋದ್ಮೇಲೆ ಸುಂದರಾಗಿ ಚಾಮುಂಡಿ ಇದೆ, ರೂಪ ಇದೆ, ಮಾರಮ್ಮನ ರೂಪ ಇಲ್ಲ, ಗುಂಡ್ಕಲ್ಲದು. ಇವಳಿಗೂ ಗ್ರಾಮ ದೇವತೆಯನ್ನು ಪೂಜೆ ಮಾಡಿದ್ರು, ಕುರಿ ಕೋಳಿ ಬಲಿ ಕೊಟ್ಟರು. ಬೆಳ್ಕೊಂಬಂದ್ಲು. ಶೈವ ಸಂಪ್ರದಾಯಕ್ಕೆ ಹೋಗ್ತಾಳೆ ಆಮೇಲೆ ಗ್ರಾಮ ದೇವತೆಯಿಂದ, ಆಮೇಲೆ ವೈಷ್ಣವ ಸಂಪ್ರದಾಯಕ್ಕೆ ಬರ್ತಾಳೆ. ಮುಮ್ಮಡಿ ಕೃಷ್ಣರಾಜ ಬಂದು ಪೂರ್ಣಯ್ಯ ದಿವಾನ್ ಆದಮೇಲೆ ಅವ್ನು ಪಕ್ಕಾ ಬ್ರಾಹ್ಮಣ ಪೂರ್ಣಯ್ಯ, ಏ ಲಿಂಗಾಯತರ ಪೂಜೆ ಮಾಡಬಾರ್ದು, ನಾನು ಪ್ರಸಾದ ಇಸ್ಕೊಳ್ಳಲ್ಲ. ಮದ್ರಾಸಿಂದ ತಮಿಳ್ನಾಡಿಂದ ಆಗಮಿಕ ಬ್ರಾಹ್ಮಣರು ಕರ್ಕೊಂಬರ್ತಾರೆ. ಇವತ್ತು ಪೂಜೆ ಮಾಡೋರು ಅದೇ ದೀಕ್ಷಿತರುಗಳು. ಸಾಕಷ್ಟು ರೂಪಾಂತರ ಆಗಿದೆ ಅದು. ಮಹಾರಾಜರು ಗೋಪುರ ಕಟ್ಸೋದು ಮುಮ್ಮಡಿ ಕೃಷ್ಣರಾಜ ಒಡೆಯರು. ಅವರೇನು ಜೇಬಿಂದ ಕಟ್ಟಿಲ್ಲ, ಸರ್ಕಾರದ ಖಜಾನೆಯಿಂದ ಕಟ್ಟಿದ್ದಾರೆ, ಸರ್ಕಾರ ಜನರ ದುಡ್ಡು. ಆದರೆ ಮಹಾರಾಜರುಗಳು ಚಾಮರಾಜೇಂದ್ರ ಒಡೆಯರು, ವಾಣಿವಿಲಾಸರೆಲ್ಲ ಸನ್ನಿಧಾನ, ನಾಲ್ವಡಿ ಕೃಷ್ಣರಾಜ ಒಡೆಯರು, ಜಯಚಾಮರಾಜ ಒಡೆಯರು ಸಿಕ್ಕಾಪಟ್ಟೆ ಆಭರಣಗಳನ್ನು, ವಜ್ರ ವೈಡೂರ್ಯನ ಚಾಮುಂಡಿಗೆ ಕೊಡುಗೆಯಾಗಿ ಅರ್ಪಿಸಿದ್ದಾರೆ ಕುಲದೇವತೆ ಅಂತ.
ಅದು ದೇವರ ಆಸ್ತಿ. ಇವಾಗ ಒಡವೆಗಳು ಕೊಟ್ಟಾಕ್ಲಿಕ್ಕೆ ಅದು ನಂದಾಗೋಲ್ಲ, ಗೋಪುರ ಕಟ್ಟದಾಕ್ಷಣಕ್ಕೆ ಅದು ಪ್ರೈವೇಟ್ ಪ್ರಾಪರ್ಟಿ ಆಗಲ್ಲ. ಜಯಚಾಮರಾಜ ಒಡೆಯರ್ ಯಾಕೆ ಬರೆದ್ರೂ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಕ್ವಶನ್ ಮಾಡಬೇಕಾಗಿತ್ತು, ಅಲ್ಲದೆ ಬೆಟ್ಟನ ನಿಮ್ದು ಹೇಗಾಗುತ್ತಯ್ಯ? ಅವ್ರ ಇದ್ರ ಬಗ್ಗೆ ಗೌರವ ಇತ್ತು, ಟೈಮ್ ಇರಲಿಲ್ಲ. 26ನೇ ತಾರೀಕು ನಾವು ಪ್ರಜಾತಂತ್ರ ಗಣತಂತ್ರ ಆಗ್ತಿದ್ವಿ, ತರಾತುರಿಯಲ್ಲಿ ಸೈನ್ ಹಾಕೊಟ್ರು. ಇವಾಗ ಈಕೆ ಹೇಳ್ತಾರಲ್ಲ ಅರಮನೆ ಹೆಣ್ಮಗಳು, ಹೇಳೋಕ್ಕೆ ಕಾನೂನುಬದ್ಧವಾಗಿ ಆಕೆಗೆ ಅಧಿಕಾರ ಇದೆ. ನಮ್ಮ ಮಾವಂಗೆ ಅಗ್ರಿಮೆಂಟ್ ಆಗಿದೆ ಕೇಂದ್ರ ಸರ್ಕಾರದ ಜೊತೆ, ಕೇಂದ್ರ ಸರ್ಕಾರನೇ ಅನುಮತಿ ನೋಡಿ ಕಾದ್ವಾ. ಅದನ್ನು ಹೇಳುವಾಗ ನೈತಿಕವಾಗಿ ನಿಂತ ಯೋಚನೆ ಮಾಡಬೇಕು. ಕೋಟ್ಯಾಂತರ ವರ್ಷಗಳಿಂದ ಆ ನೈಸರ್ಗಿಕ ಪ್ರಕ್ರಿಯೆಯಿಂದ ಆದಂಥ ಬೆಟ್ಟ, ಅವತ್ತು ಚಾಮುಂಡಿ ಬೆಟ್ಟ ಅಲ್ಲ, ಅದು ಬೆಟ್ಟ. 3-4ನೇ ಶತಮಾನದಲ್ಲಿ ಮಹಾಬಲ ಬೆಟ್ಟ ಇತ್ತು, ಅಥವಾ ಒಂದು ಶತಮಾನ ಹೆಚ್ಚು ಕಮ್ಮಿ ಇರ್ಬೋದು, ಡೇಟ್ ಇಲ್ಲ ಮಹಾಬಲಕ್ಕೆ. ನಂದು ಅಂತ ಹೆಂಗೆ ಅವ್ರು ಬರೆದ್ರು, ನೀನು ಹೇಗೆ ಅದನ್ನು ಡಿಫೆಂಡ್ ಮಾಡ್ತಿದ್ದೀಯ, ಈಗ ಅದನ್ನು ವಾದ ಮಾಡ್ತಾ ಇದೀಯಲ್ಲ. ಲಾಯರ್ಗಳು ಕ್ವಶನ್ ಮಾಡಬೇಕಾಗಲ್ಲ. ತಲೆ ಇರುವಂಥ ಪ್ರಜ್ಞೆ ಇರುವಂಥ ಯಾವ ವ್ಯಕ್ತಿ ಬೇಕಾದರೂ ಕ್ವಶನ್ ಮಾಡ್ಬೋದು. ಅವತ್ತು ಸಾವಿರದ ವರ್ಷದ ಹಿಂದೆ, 1,500 ವರ್ಷದ ಹಿಂದೆ ಅಲ್ಲಿ ಜನ ವಾಸ ಮಾಡ್ತಾಯಿದ್ರು ಬೆಟ್ಟದಲ್ಲಿ ಪುಟ್ಟ ಹಳ್ಳಿ. ನೀರು ಕುಡಿಯೋದಲ್ಲಿ ಅವರು ನಲ್ಲಿ ಇದ್ದಾಗ ಇಲ್ಲ, ಅಲ್ಲಿ ಕೊಳ ಕೆರೆ ಇತ್ತು, ಹಳ್ಳ ಹಳ್ಳ ಅಂತ ಕರೀತಾರೆ ಕೆರೆ.
ದೇವಿಕೆರೆ.
ನಾಲ್ವಡಿ ಕೃಷ್ಣರಾಜ ಒಡೆಯರು ಪಟ್ಟಕ್ಕೆ ಅಧಿಕಾರ ಸ್ವೀಕಾರ ಮಾಡಿದ್ಮೇಲೆ ಸುತ್ತ ಕಲ್ಲು, ಮಾಮೂಲಿ ಕೆರೆ, ಹಳ್ಳಿ ಕೆರೆ, ಕಲ್ಲು ಮೆಟ್ಲುಗಳಾಗ್ತಾರೆ.
ಹೌದು.
ಚಾಮುಂಡಿ ಜಾತ್ರೆ ಟೈಮ್ನಲ್ಲಿ ತೆಪ್ಪೋತ್ಸವ ನೋಡೋಕ್ಕೆ ಅಲ್ಲೊಂದು 4-5 ರೂಮ್ಗಳು ಕಟ್ತಾರೆ, ಹಾಲು ರೂಮ್ ಕಟ್ತಾರೆ. ಅಲ್ಲಿ ಕೂತ್ಕೊಂಡು ತೆಪ್ಪೋತ್ಸವ ನೋಡ್ತಿದ್ರು. ಅದು ಅವ್ರ ಸ್ವಂತ ಆಸ್ತಿ. ಅದು ಕೆರೆ ಸ್ವಂತ ಆಸ್ತಿನಾ?
ಅಲ್ಲ.
ಅದೇ ಬರೋದು ಮಹಾರಾಜರು, ಅದನ್ನು ಕ್ವಶನ್ ಮಾಡೋಕ್ಕಾಗಲ್ವಾ? ಇವತ್ತಿನ ಲಾಯರ್ಗಳು ತಲೆ ಇರೋನು ಯಾವನಾರು ಕ್ವಶನ್ ಮಾಡ್ತಾನೆ, ಲಾಯರೇ ಆಗಬೇಕಾಗಿಲ್ಲ.
ಹೌದು.
ಅರಮನೆ ಪ್ಯೂನನಾಗಿ ಕೆರೆ ಸ್ವಂತ ಆಸ್ತಿ ಏನು ಅವರೇ ಹೇಳ್ತಾರೆ. ಅಲ್ಲಿ ನನ್ನ 700ನೇ ಮೆಟ್ಲಲ್ಲಿ ನಂದಿ ವಿಗ್ರಹ ಇದೆ, ಒಂದೇ ಕಲ್ಲ ಒಂದೇ ಬಂಡಲ್ ಕೆತ್ತಿರೋದು, ಅದನ್ನು ಇವ್ರದೇ. ಮಹಾರಾಜರು ಬರೆದ್ರು, ಕೇಂದ್ರ ಸರ್ಕಾರ ಎಷ್ಟಂತೂ ಅದನ್ನು ಇಟ್ಕೊಂಡು ಪ್ರಮೋದ ಒಡೆಯರವರು ಇದು ನಮ್ಮ ಆಸ್ತಿ.
ಅದಕ್ಕೆ ನಂದಿ ವಿಗ್ರಹ ಕೆತ್ತಿದ್ದು ಯಾವಾಗ? 1660ರ ಸಮಯದಲ್ಲಿ ದೊಡ್ಡ ದೇವರಾಜ ಒಡೆಯರನ್ನೋ ರಾಜ ರಣಧೀರ್ ಕಂಠೀರವ ಆದ್ಮೇಲೆ ಅವ್ನು ಬರ್ತಾರೆ. 1000 ಮೆಟ್ಲು ಕಟ್ತಾರೆ ಜನಕ್ಕೆ ಅನುಕೂಲ ಆಗಲಿ ಅಂತ. ಕಾಡಲ್ಲಿ ಹತ್ಬೇಕಾಗಿತ್ತು ಅವರು, ಮಕ್ಕಳು ಮಕ್ಕಳವಾಗಿ ಕಾಡಲ್ಲಿ ದಾಟ್ಕೊಂಡು ಹೋಗ್ಬೇಕು. ಮೆಟ್ಲು ಕಟ್ಟ ನಂದಿ ವಿಗ್ರಹ ಸ್ಥಾಪನೆ ಮಾಡಿದ. ಅದು ಸ್ವಾರ್ಥಿ ಅಲ್ಲ, ಜನರ ಉಪಯೋಗಕ್ಕಾಗಿ ಅನುಕೂಲತೆಗಾಗಿ ಮಾಡ್ದ. ನಂದಿ ಯಾರ ಕಡೆ ಮುಖ ತಿರುಗಿಕೊಂಡಿದೆ? ಬೆಟ್ಟದ ದೇವಸ್ಥಾನದ ಕಡೆ ಮುಖ ತಿರುಗಿಸಿದೆ. ಅವ್ನು ಸ್ವಾರ್ಥಿ ಆಗಿದ್ದಿದ್ರೆ ಅರಮನೆ ಕಡೆಗೆ ಮುಖ ಹಾಕ್ಬೋದಾಗಿತ್ತು. ಯಾಕೆ ಆ ಕಡೆಗೆ ಹಾಕ್ತಾ? ದೇವ್ರ ಮೇಲೆ ಭಕ್ತಿ. ದೇವರು ಎಲ್ಲರೂ ಡೆಲ್ಲಿನಲ್ಲಿ ಬಿರ್ಲಾ ಮಂದಿರ ಅಂತ ದೇವಸ್ಥಾನ ಕಟ್ಟಿದ್ದಾರೆ. ಬೇಗ ಹಾಕೊಂಡು ಹೋಗ್ತಾರೆ ಅವರು, ಸಾರ್ವಜನಿಕ ಬಿಟ್ಟಿದ್ದಾರೆ ಅವರು, ಕಟ್ಟಿಸ್ತಾರೆ ಅವರು. ಗೋಪುರ ಬಿಟ್ಟರೆ ಇವರೇನೇ ಸಂಬಂಧ ಇದೆ? ಗೋಪುರ ಕಟ್ಟಿದ್ರು ಮಹಾರಾಜ. ಯದುವಂಶ ಹುಟ್ಟೋದಕ್ಕೆ ನೂರಾರು ವರ್ಷ ಮುಂಚೆನೇ ಚಾಮುಂಡಿ ವಿಗ್ರಹ ಜೈನರ ಯಕ್ಷಿಯಾಗಿ ಚಾಮುಂಡಿ, ಜೈನರಲ್ಲೂ ಚಾಮುಂಡ ಅಂತ ಯಕ್ಷಿ ಇದ್ದಾಳೆ. 24 ಜನ ತೀರ್ಥಂಕರಲ್ಲಿ 21ನೇ ಜೈನ ತೀರ್ಥಂಕರ ಹೆಸರು ನಮಿನಾಥ ಅಂತ. ಪ್ರತಿ ತೀರ್ಥಂಕರಿಗೂ ಅಸಿಸ್ಟ್ ಮಾಡೋದಕ್ಕೆ, ತಪಸ್ ಮಾಡುವಾಗ ಯಾವುದೋ ಆತಂಕ ಇತ್ತು, ಹಾವು ಬಂತು, ಇನ್ನೇನೋ ಬಂತು, ಅದನ್ನು ಓಡಿಸ್ಬೇಕು. ಅದಕ್ಕೆ ಒಂದು ಗಂಡು ಒಂದು ಹೆಣ್ಣು ಅಸಿಸ್ಟೆಂಟ್ಗಳಿರ್ತಾರೆ, ಸಹಾಯಕರು, ಒಬ್ಬ ಯಕ್ಷ ಒಬ್ಬ ಯಕ್ಷಿ. 21ನೇ ತೀರ್ಥಂಕರ ನಮಿನಾಥನ ಯಕ್ಷಿ ಚಾಮುಂಡ. ಅವ್ರು ಸ್ಥಾಪನೆ ಮಾಡೋದು ಹೋದ್ರು. ಯದುವಂಶ ಸ್ಥಾಪನೆ ಮಾಡಿದಾರ? ಯದುವಂಶ ಪ್ರಾರಂಭ ಆಗೋದೇ 1399, 16 ಹಳ್ಳಿಲಿ ಚಾಮುಂಡಿ ಬೆಟ್ಟದಲ್ಲಿ ಅವಳಿದ್ಲು. ಯಾರೋ ಜೈನರ ಯಕ್ಷಿ ಇದ್ಲು. ಜೈನರ ಯಕ್ಷಿ ಚಾಮುಂಡ ಇದ್ಲು. ಈ ಥರ ಅಲ್ಲ, ಒಂದು ಕಲ್ಲು ಮಂಟಪ. ಕಲ್ಲು ಮಂಟಪ ಅಂದರೆ ಎರಡು ಕಡೆ ಎರಡು ಕಲ್ಲು ಚಪ್ಪಟೆ ಅಂತ ಅನ್ಕೋಬೇಕು ನಾವು. ಹಿಂದೆ ಒಂದು ಮೇಲೆ ಒಂದು. ಹಳ್ಳಿಲಿ ಮೂರು ಮಂದಿ ಹಳ್ಳಿ ಮರದಡಿಲಿ ದೇವ್ರು ನಿಲ್ಸಿರ್ತಾರೆ ಆ ಥರ. ಯದುವಂಶದ ರಾಜ ಹಾಕಿದ್ದ ಜಯಚಾಮರಾಜ ಒಡೆಯರ್ ಬರೆದದ್ದು ಯಾವ ಕಾರಣಕ್ಕೆ ಬರೆಯೋದು ಗೊತ್ತಿಲ್ಲ, ಅದು ಉಚಿತ ಅಲ್ಲ. ದೇವಸ್ಥಾನ ಖಾಸಗಿ ಸ್ವತ್ತಲ್ಲ, ಕೆರೆ ಖಾಸಗಿ ಸ್ವತ್ತಲ್ಲ.